ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಕಳೆದ ಲೋಕಸಭಾ ಚುನಾವಣಾ ಸಮಯದಲ್ಲಿ ಮತಗಳ್ಳತನ ಆಗಿದೆಯಾ? ಹೌದು ಅಂತಿದ್ದಾರೆ ಕಾಂಗ್ರೆಸ್ ಅಧಿನಾಯಕ ರಾಹುಲ್ ಗಾಂಧಿ. ಅದರ ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತೊಂದು ಕಡೆ ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯೂ ಆಗಿದೆ. ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ವಿವರಣೆಯನ್ನು ಕೇಳಿದೆ. ಇದೆಲ್ಲವನ್ನು ನೋಡುವಾಗ tn seshan ಅವರು ಇದ್ದಿದ್ರೆ ಹೇಗಿರ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ಅವರು ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಕ ಆಗದೆ ಹೋಗಿದ್ರೆ ಚುನಾವಣಾ ಅಖಾಡ ಅನ್ನೋದು ನಮ್ಮ ದೇಶದ ರಾಜಕಾರಣಿಗಳ ಆಟದ ಮೈದಾನ ಆಗಿರ್ತಿತ್ತು. ಅದಕ್ಕೆಲ್ಲ ಕಡಿವಾಣ ಹಾಕಿದವರೇ tn seshan. ನಾವಿವತ್ತು tn seshan ಅವರು ಜಾರಿಗೆ ತಂದ ಸುಧಾರಣಾ ಕ್ರಮಗಳು ಏನು, ಇದರಿಂದ ಎಲೆಕ್ಷನ್ನಲ್ಲಿ ಏನೆಲ್ಲ ಬದಲಾವಣೆಯಾಯಿತು, ಅಂಥವರನ್ನ ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ಹೇಗೆ ಮೂಲೆ ಗುಂಪು ಮಾಡಿದುವು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪ್ರಸ್ತುತ ಈಗ ದೇಶದಲ್ಲಿ ಚರ್ಚೆ ಆಗ್ತಿರುವ ವಿಷಯ ಅಂದ್ರೆ ಅದು ಬಿಹಾರ ಚುನಾವಣೆಯದ್ದು. ಇಲ್ಲಿ ನವೆಂಬರ್ ವೇಳೆಗೆ ಚುನಾವಣೆ ಆಗೋ ಸಾಕಷ್ಟು ಸಾಧ್ಯತೆಗಳಿವೆ. ಇದರ ನಡುವೆ ಕೇಂದ್ರ ಸರ್ಕಾರ ಆ ರಾಜ್ಯದಲ್ಲಿ ಮತದಾರರ ಪಟ್ಟಿಯನ್ನ ಪರಿಷ್ಕರಿಸೋಕೆ ಮುಂದಾಗಿತ್ತು. ಕೊನೆಗೆ ಸುಮಾರು ಅರವತ್ತೈದು ಲಕ್ಷ ಮತದಾರರ ಹೆಸರನ್ನ ಇಲ್ಲಿ ಮತದಾರರ ಪಟ್ಟಿಯಿಂದ ಕೈಬಿಡಲಾಗಿದೆ. ಆದರೆ ಕೇಂದ್ರ ಸರ್ಕಾರದ ಈ ಕ್ರಮವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಅಲ್ಲದೆ ಚುನಾವಣಾ ಆಯೋಗಕ್ಕೆ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದೆ. ಅದೇನಂದ್ರೆ, ಆಯ್ತು, ನೀವು ಮತದಾರರ ಪಟ್ಟಿಯನ್ನ ಪರಿಷ್ಕರಿಸಿದ್ದೀರಿ, ಆದ್ರೆ ಆಗಸ್ಟ್ ಒಂಬತ್ತರೊಳಗೆ ಡಿಲೀಟ್ ಮಾಡಲಾದ ಮತದಾರರ ಮಾಹಿತಿಯ ವಿವರಣೆ ನೀಡಿ ಅಂತ ಸೂಚಿಸಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಮಾಡುವ ಬಗ್ಗೆ ಜೂನ್ ಇಪ್ಪತ್ತ ನಾಲ್ಕರಂದು ಚುನಾವಣಾ ಆಯೋಗ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶವನ್ನು ಪ್ರಶ್ನಿಸಿ Association for Democratic Reforms Supreme ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ಉಜ್ಜಲ್ ಭುಯಾನ್ ಮತ್ತು ಎನ್ ಕೋಟೇಶ್ವರ್ ಅವರಿದ್ದ ಪೀಠವು ಚುನಾವಣಾ ಆಯೋಗಕ್ಕೆ ಇಷ್ಟೊಂದು ಮತದಾರರನ್ನ ಕೈಬಿಡಲು ಕಾರಣಗಳೇನು ಅಂತ ಪ್ರಶ್ನೆ ಮಾಡಿದೆ. ಇದು ಒಂದ್ ಕಡೆಯಾದ್ರೆ ಮತ್ತೊಂದ್ ಕಡೆ ಕಾಂಗ್ರೆಸ್ ಕೆಲ ರಾಜ್ಯಗಳ ಲೋಕಸಭಾ ಚುನಾವಣೆಯಲ್ಲಿ ನಕಲಿ ಮತದಾನ ನಡೆದಿದೆ ಅಂತ ಆರೋಪ ಮಾಡಿತ್ತು. ಅದರಲ್ಲೂ ಪಕ್ಷದ ಮುಖಂಡ ರಾಹುಲ್ ಗಾಂಧಿ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡು ಆಪಾದನೆ ಮಾಡಿದ್ರು. ಆದ್ರೆ ಚುನಾವಣಾ ಆಯೋಗ ಮಾತ್ರ ಇದನ್ನ ನಿರಾಕರಿಸಿತ್ತು. ಹೀಗಿದ್ರೂ ಕಾಂಗ್ರೆಸ್ ಮಾತ್ರ ಸುಮ್ಮನೆ ಆಗ್ಲೇ ಇಲ್ಲ, ಈ ಬಗ್ಗೆ ಸಂಪೂರ್ಣವಾಗಿ ಸಂಶೋಧನೆ ಮಾಡಿಸಲಾಗಿದ್ದು, ಕರ್ನಾಟಕದ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರವೊಂದರಲ್ಲೇ ಆರು ಪಾಯಿಂಟ್ ಐದು ಲಕ್ಷ ಒಟ್ಟು ಮತಗಳ ಪೈಕಿ ಒಂದು ಲಕ್ಷದ ಇನ್ನೂರೈವತ್ತು ನಕಲಿ ಮತ ಚಲಾವಣೆಯಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಹೀಗೆ ಬಿಜೆಪಿ ಮತದಾರರ ಪಟ್ಟಿ ಪರಿಷ್ಕರಣೆ ಅಂತಿದ್ರೆ ಕಾಂಗ್ರೆಸ್ ನಕಲಿ ಮತದಾನ ಅಂತಿದೆ. ಇದರ ನಡುವೆ ಅದ್ಯಾಕೋ ಏನೋ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದಂತಹ ದಿವಂಗತ tn seshan ನೆನಪಾಗ್ತಿದ್ದಾರೆ.
ತಿರುನೆಲ್ಲೈ ನಾರಾಯಣ ಅಯ್ಯರ್ ಶೇಷನ್ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಕೇರಳದ ಪಾಲಕ್ಕಾಡ್ನಲ್ಲಿ ಜನಿಸ್ತಾರೆ. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆಯೇ ಐಎಎಸ್ ಪಾಸ್ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ತಮಿಳುನಾಡು ಕೇಡರ್ ಆಗಿ ಕೇಂದ್ರ ಆಡಳಿತ ಸೇವೆಗೆ ಸೇರ್ತಾರೆ. ತಮಿಳುನಾಡು ಮತ್ತು ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾರೆ. ಟಿ ಎನ್ ಶೇಷನ್ ನೇರ ನಿಷ್ಠೂರವಾದಿ. ಅಂದಿನ ಕಾಲದಲ್ಲಿ ಚುನಾವಣೆಗಳು ಅಂದ್ರೆ ನಡೆಯುತ್ತಿದ್ದದ್ದು ಹೇಗೆ? ಆಳುವ ಸರ್ಕಾರಗಳ ಮರ್ಜಿಯಲ್ಲಿ ಅವರು ಆಡಿದಂತೆ ಎಲೆಕ್ಷನ್ ನಡೀತಿತ್ತು. ಇಂತಹ ಸಮಯದಲ್ಲೇ ಚುನಾವಣಾ ಆಯೋಗಕ್ಕೆ ಸ್ವಂತಿಗೆ ಶಕ್ತಿ ತುಂಬಿ ದರ್ಪ ಮೆರೆಯುವ ರಾಜಕೀಯ ಪಕ್ಷಗಳಿಗೆ ಬಿಸಿ ಮುಟ್ಟಿಸಿದ್ದು ಇದೇ ಶೇಷನ್. ಸಾವಿರದ ಒಂಬೈನೂರ ತೊಂಬತ್ತರ ಡಿಸೆಂಬರ್ ಹನ್ನೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತಾರು ಡಿಸೆಂಬರ್ ಹನ್ನೊಂದರವರೆಗೆ ದೇಶದ ಹತ್ತನೇ ಮುಖ್ಯ ಆಯುಕ್ತರಾಗಿ ಸೇವೆ ಸಲ್ಲಿಸ್ತಾರೆ. ಇವರು ಮಾಡಿದ್ದು ಕಾನೂನು ಕಟ್ಟಳೆಗಳನ್ನ ಮಾತ್ರ ರೂಪಿಸಲಿಲ್ಲ, ಚುನಾವಣಾ ಅಖಾಡದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ರು. ದೇಶದ ಆಡಳಿತ ಸೇವೆ ಕ್ಷೇತ್ರದಲ್ಲಿ ಶೇಷನ್ ಅವರ ಕೊಡುಗೆ ಅತ್ಯುತ್ತಮವಾದದ್ದು. ಚುನಾವಣಾ ವ್ಯವಸ್ಥೆಗಳ ಸುಧಾರಣೆಗೆ ಅವರು ಒತ್ತು ನೀಡಿದ ಪರಿಣಾಮ ನಮ್ಮ ಪ್ರಜಾಪ್ರಭುತ್ವ ಮತ್ತಷ್ಟು ಬಲಗೊಳ್ತು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಕಾನೂನು ವ್ಯಾಪ್ತಿಯಲ್ಲೇ ಚುನಾವಣಾ ಆಯೋಗ ಎಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಹುದು ಅನ್ನೋದನ್ನ ಶೇಷನ್ ಅವರು ತೋರಿಸಿಕೊಟ್ರು. ನಿಮ್ಗೆ ಎಲೆಕ್ಷನ್ ಅಂದ ಕೂಡಲೇ ನೆನಪಾಗೋದು ಏನು? ಯಾವ ಯಾವ ರಾಜಕೀಯ ಪಕ್ಷಗಳು ಅಖಾಡದಲ್ಲಿ ಇವೆ ಅನ್ನೋದು. ಇದರ ಬೆನ್ನಲ್ಲೇ ಮತ್ತೊಂದು ವಿಚಾರ ನೆನಪಿಗೆ ಬರೋದು ಏನಂದ್ರೆ, ಜಣ ಜಣ ಕಾಂಚಾಣದ ಕುಣಿತ, ಹೆಂಡದ ಹರಿಯುವಿಕೆ, ಆರೋಪ ಪ್ರತ್ಯಾರೋಪ, ಹೀಗೆ ಹೇಳ್ತಾ ಹೋದ್ರೆ ಸಿಗುತ್ತಲೇ ಹೋಗುತ್ತೆ. ಸ್ವತಂತ್ರ ಸಂಸ್ಥೆಯಾದ ಚುನಾವಣಾ ಆಯೋಗ ಹದ್ದಿನ ಕಣ್ಣಿಟ್ಟಿದ್ರೂ ಇವೆಲ್ಲ ನಡೀತಾ ಇರುತ್ತೆ. ಈ ವಿಚಾರದಲ್ಲಿ ಬೇರೆ ಬೇರೆ ಮಾತುಗಳು ಕೇಳಿ ಬರ್ತಾವೆ. ನಾವು ಅದರ ಬಗ್ಗೆ ಹೇಳೋದು ಬೇಡ. ಆದ್ರೆ ಚುನಾವಣೆ ಅಂದಾಗ ಇಲ್ಲೊಬ್ಬರ ನೆನಪಂತೂ ಖಂಡಿತವಾಗಿ ಮಾಡಿಕೊಳ್ಳೇಬೇಕು. ಅವರು ತಂದ ಸುಧಾರಣೆಗಳ ಬಗ್ಗೆ ಹೇಳಲೇಬೇಕಾಗತ್ತೆ. ಅವರು ಇದೇ ಟಿ ಎನ್ ಶೇಷನ್. ಇನ್ನು ಚುನಾವಣೆ ಅಂದ್ರೆ ತೋಳ್ಬಲ, ಹಣಬಲ, ಜಾತಿಬಲ ಇದರ ಮುಂದೆ ಮತ್ಯಾವುದೂ ಇಲ್ಲ ಅನ್ನುವಂತಿದ್ದ ಕಾಲವದು. ಈಗಲೂ ಎಲೆಕ್ಷನ್ ನಡೆಯೋದು ಅವುಗಳ ಆಧಾರವಾಗಿಯೇ, ಅನುಮಾನ ಬೇಡ. ಆದ್ರೆ ಅದನ್ನ ಮಟ್ಟ ಹಾಕಬೇಕು ಅಂತ ಅತ್ಯಂತ ದಿಟ್ಟವಾಗಿ, ಪ್ರಾಮಾಣಿಕವಾಗಿ, ಧೈರ್ಯವಾಗಿ ಕೆಲಸ ಮಾಡಿದವರು ಅಂದ್ರೆ ಇದೇ ಟಿ ಎನ್ ಶೇಷನ್. ಚುನಾವಣಾ ಆಯೋಗ ಅಂದ್ರೆ ಅದು ಹಲ್ಲು ಕಿತ್ತ ಹಾವಲ್ಲ ಅನ್ನೋದನ್ನ ತೋರಿಸಿಕೊಟ್ಟವರು ಕೂಡ ಇವರೇ. ಆಯೋಗಕ್ಕೆ ಶಕ್ತಿ ಸ್ವಂತಿಕೆಯನ್ನ ತುಂಬಿ ದರ್ಪದಿಂದ ಮೆರಿತಿದ್ದವರಿಗೆ ಬಿಸಿ ಮುಟ್ಟಿಸ್ತಾರೆ. ಅನಗತ್ಯ ಖರ್ಚು ವೆಚ್ಚಗಳಿಗೆ ಕಡಿವಾಣ ಹಾಕಿದ್ರು. ಚುನಾವಣಾ ಅಖಾಡದಲ್ಲಿ ತಾವೇ ಹುಲಿಗಳು ಅಂತ ಅಬ್ಬರಿಸುತ್ತಿದ್ದವರನ್ನ ಇಲಿಗಳಂತೆ ಮಾಡಿಬಿಟ್ರು ಅಂದ್ರೆ ಶೇಷನ್ ಅವರ ಕಾರ್ಯದಕ್ಷತೆಯನ್ನ ಮೆಚ್ಚಲೇಬೇಕು. ನೀವು ಸುಮಾರು ತೊಂಬತ್ತರ ದಶಕದ ತನಕ ನಡೆದ ಚುನಾವಣೆಗಳನ್ನ ನೋಡಿದ್ರೆ, ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಶೇಷನ್ ಅವರು ಮಾಡಿದ ಕೆಲಸ ಏನು, ಅವರ ತಾಕತ್ತು ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಅದೇನಂದ್ರೆ, ಈ ಹಿಂದೆ ಕೆಲ ರಾಜ್ಯಗಳಲ್ಲಿ, ಅದರಲ್ಲೂ ಉತ್ತರ ಭಾರತದ ಕಡೆ ಸದ್ದು ಮಾಡ್ತಾ ಇದ್ದದ್ದು ಅಂದ್ರೆ ಅದು ಬೂತ್ ಕ್ಯಾಪ್ಚರಿಂಗ್. ಜೊತೆಗೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲೇ ಹೋದರೂ ಕಟೌಟ್ಗಳು, ಮೈಕುಗಳು, ಪಟಾಕಿಗಳು, ಮತದಾರರಿಗೆ ನಾನಾ ತರದ ಆಮಿಷಗಳು, ಒಂದಾ ಎರಡ. ಇದು ರಾಜಕೀಯ ಪಕ್ಷಗಳು ಸ್ವತಂತ್ರ ಸಿಕ್ಕಿದಾಗಿನಿಂದ ನಡೆಸಿಕೊಂಡು ಬಂದಿದ್ದ ಸಂಸ್ಕೃತಿ.
ಅದರಲ್ಲೂ ನಿಮಗೆ ಹೇಳಬೇಕಂದ್ರೆ ಬಿಹಾರ ಮತ್ತು ಉತ್ತರ ಪ್ರದೇಶದ ಬಗ್ಗೆ ಇಲ್ಲಂತೂ ಲಾಲು ಪ್ರಸಾದ್ ಯಾದವ್ ಮತ್ತು ಮುಲಾಯಂ ಸಿಂಗ್ ಯಾದವ್ ಇದನ್ನ ಹೆಚ್ಚಾಗಿಯೇ ಮೈಗೂಡಿಸಿಕೊಂಡಿದ್ರು. ಇಂತಹ ಸಂದರ್ಭದಲ್ಲೇ ಭಾರತದ ಮುಖ್ಯ ಚುನಾವಣಾ ಅಧಿಕಾರಿಯಾಗಿ ನೇಮಕವಾದವರು ಇದೇ tn seshan. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅಂದು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದದ್ದು ಕಾಂಗ್ರೆಸ್ ಸರ್ಕಾರ. ಒಂದು ವೇಳೆ ಶೇಷನ್ ಚುನಾವಣೆಯಲ್ಲಿ ಇಷ್ಟೆಲ್ಲ ಕಠಿಣ ಸುಧಾರಣೆ ತರ್ತಾರೆ, ತಮ್ಮ ಬಾಲವನ್ನ ಕತ್ತರಿಸಿ ಹಾಕ್ತಾರೆ ಅನ್ನೋ ಸುಳಿವಿದ್ದಿದ್ರೆ ಕಾಂಗ್ರೆಸ್ ಶೇಷನ್ ಅವರನ್ನ ಈ ಹುದ್ದೆಗೆ ಏರೋದನ್ನ ಹೇಗಾದ್ರೂ ಮಾಡಿ ತಡೆಯುತ್ತಿರೋದೇನು. ಆದ್ರೆ ಅದರ ಅರಿವೇ ಅವರಿಗೆ ಇರಲಿಲ್ಲ. ಶೇಷನ್ ಅವರು ಅಧಿಕಾರವನ್ನ ವಹಿಸಿಕೊಂಡಿದ್ದೇ ನೋಡಿ ಚುನಾವಣಾ ಅಖಾಡ ಒಂದು ಹೊಸ ರೂಪವನ್ನೇ ಪಡೆದುಕೊಳ್ತು. ಚುನಾವಣೆಯಲ್ಲಿ ಆಗ್ತಿದ್ದ ಅಕ್ರಮವನ್ನ ನಿಲ್ಲಿಸೋಕೆ ಪಣ ತೊಟ್ರು. ಚುನಾವಣೆಯನ್ನ ನ್ಯಾಯಸಮ್ಮತವಾಗಿ ನಡೆಸೋಕೆ ಹಲವಾರು ಕಠಿಣ ಕ್ರಮಗಳನ್ನ ಜಾರಿಗೆ ತರೋಕೆ ಮುಂದಾದ್ರು. ಇದರಲ್ಲಿ ಇವತ್ತು ನಿಮ್ಮ ಬಳಿಯೇ ಇದೆಯಲ್ಲ ಚುನಾವಣಾ ಗುರುತಿನ ಚೀಟಿ, ಅದನ್ನ ಜಾರಿಗೆ ತಂದದ್ದು ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಅದನ್ನ ಕಡ್ಡಾಯ ಮಾಡಿದ್ದು ಅಂದ್ರೆ ಇವರೇ. ನಿಜಕ್ಕೂ ಇದೊಂದು ಚಾರಿತ್ರಿಕ ನಿರ್ಧಾರವೇ ಸರಿ. ಇದಕ್ಕೂ ಹಿಂದೆ ಎಲೆಕ್ಷನ್ ಹೇಗಿರ್ತಿತ್ತು ಅಂದ್ರೆ ನಕಲಿ ಓಟುಗಳು ಹೆಚ್ಚಾಗಿ ಚಲಾವಣೆಯಾಗ್ತಿದ್ವು. ಅಂದ್ರೆ ಯಾರ ಓಟನ್ನ ಯಾರು ಬೇಕಾದರೂ ಹೆದರಿಸಿ ಬೆದರಿಸಿ ಇಲ್ಲವೇ ಪ್ರಭಾವವನ್ನ ಬೀರಿ ಚಲಾಯಿಸಬಹುದಿತ್ತು. ಆದ್ರೆ ಇದಕ್ಕೆ ಮೊದಲು ಕಡಿವಾಣ ಹಾಕಲು ಶೇಷನ್ ಮುಂದಾದ್ರು. ಇದರಿಂದಲೇ ಭಾರತದ ಪ್ರತಿಯೊಬ್ಬರಿಗೂ ಗುರುತಿನ ಚೀಟಿ ಕಡ್ಡಾಯ ಮಾಡಿದ್ರು. ಇದು ಅಕ್ರಮ ಮತದಾನಕ್ಕೆ ಕಡಿವಾಣ ಹಾಕ್ತು. ಇನ್ನು ಅಭ್ಯರ್ಥಿಗಳ ಚುನಾವಣಾ ವೆಚ್ಚಕ್ಕೆ ಶೇಷನ್ ಮಿತಿ ಹೇರಿದ್ರು. ಮೊದಲೇ ಹೇಳಿದಂತೆ ಹಣಬಲ ಇದ್ರಷ್ಟೇ ಚುನಾವಣೆ ಅನ್ನುವಂತಾಗಿತ್ತು. ಚುನಾವಣಾ ಅಖಾಡದಲ್ಲಿ ಯಾರು ಎಷ್ಟು ಬೇಕಾದರೂ ದುಡ್ಡು ಚೆಲ್ಲಬಹುದಿತ್ತು. ಇದರಿಂದ ಯಾರು ಹೆಚ್ಚು ಖರ್ಚು ಮಾಡ್ತಾರೋ ಅವರು ನಿರಾಯಾಸವಾಗಿ ಗೆದ್ದು ಬರ್ತಿದ್ರು. ಆದರೆ ಇದಕ್ಕೆ ಶೇಷನ್ ಫುಲ್ ಸ್ಟಾಪ್ ಹಾಕಿದ್ರು. ಒಬ್ಬ ಅಭ್ಯರ್ಥಿ ಇಂತಿಷ್ಟೇ ಹಣವನ್ನ ಖರ್ಚು ಮಾಡಬೇಕು, ಪ್ರತಿ ಖರ್ಚು ವೆಚ್ಚವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು, ಇದೆಲ್ಲವೂ ಹೆಚ್ಚಾಗಿ ಹೊಡೆತ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷಕ್ಕೆ. ಯಾಕಂದ್ರೆ ಆವತ್ತಿನ ಮಟ್ಟಕ್ಕೆ ದೇಶದ ಬಹುತೇಕ ರಾಜ್ಯಗಳಲ್ಲಿ ಆಡಳಿತದಲ್ಲಿದ್ದದ್ದು ಇದೇ ಕಾಂಗ್ರೆಸ್. ನರಸಿಂಹರಾವ್ ಪ್ರಧಾನಿಯಾಗುವುದಕ್ಕೆ ಮುನ್ನವೇ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ tn seshan ಮುಖ್ಯ ಚುನಾವಣಾ ಆಯುಕ್ತರಾಗಿ ಅಧಿಕಾರವನ್ನು ವಹಿಸಿಕೊಂಡರು. ಆವರೆಗೆ ಚುನಾವಣೆಯ ನಿಯಮಗಳನ್ನ ಪಾಲಿಸುವ ವಿಚಾರದಲ್ಲಿ ಅಧಿಕಾರಿಗಳು ನಿಷ್ಕ್ರಿಯರಾಗಿದ್ರು. ರಾಜಕೀಯ ಪಕ್ಷಗಳಿಗೂ ಈ ನಿಯಮಗಳ ಬಗ್ಗೆ ತೀವ್ರ ಅಸಡ್ಡೆಯಿತು. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಆರು ವರ್ಷಗಳ ಕಾಲ ಶೇಷನ್ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ರು. ಈ ಸಮಯದಲ್ಲಿ ಯಾವುದೇ ಮುಲಾಜಿಗೆ ಒಳಗಾಗದೆ ರಾಜಕಾರಣಿಗಳ, ಅಧಿಕಾರಿಗಳ ಚಳಿಯನ್ನ ಬಿಡಿಸಿದರು. ಭಾರತದ ಚುನಾವಣಾ ವ್ಯವಸ್ಥೆಗೆ ಹೊಸ ಸ್ವರೂಪವನ್ನೇ ನೀಡಲು ಮುಂದಾದರು. ಅಂದು ಚುನಾವಣಾ ಸಮಯದಲ್ಲಿ ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಓಡಾಡ್ತಿದ್ರು. ಇದಕ್ಕೂ ಶೇಷನ್ ಕಡಿವಾಣವನ್ನು ಹಾಕಿದ್ರು. ಇದರ ಜೊತೆ ಚುನಾವಣಾ ಸಮಯ ಬಂತು ಅಂದ್ರೆ ಯಾವುದೇ ಕಟ್ಟಡಗಳನ್ನ ನೋಡೋಕೆ ಆಗ್ತಿರ್ಲಿಲ್ಲ. ಅದು ಖಾಸಗಿ ಕಟ್ಟಡವಾಗ್ಲಿ, ಮನೆಗಳಾಗ್ಲಿ, ಸಾರ್ವಜನಿಕ ಸ್ಥಳಗಳೇ ಆಗಿರ್ಲಿ, ಹೀಗೆ ಎಲ್ಲಂದರಲ್ಲಿ ಭಿತ್ತಿ ಪತ್ರಗಳನ್ನ ಅಂಟಿಸಿ ಬಿಡ್ತಿತ್ತು. ಇದರಿಂದ ಸಾರ್ವಜನಿಕ ಸ್ಥಳಗಳ ಅಂದಗೆಡ್ತಿತ್ತು. ಇದರ ವಿರುದ್ಧವೂ ಶೇಷನ್ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡರು. ಅಷ್ಟೇ ಯಾಕೆ, ಎಲ್ಲೆಂದರಲ್ಲಿ ಹೆಂಡದ ಹೊಳೆ ಹರಿತಿತ್ತು. ಇದನ್ನ ಚೆನ್ನಾಗಿಯೇ ಅರಿತಿದ್ದ ಶೇಷನ್ ಅದಕ್ಕೂ ಇದಕ್ಕೂ ಕಡಿವಾಣ ಹಾಕಿದ್ರು.
ಆದ್ರೆ ವಿಪರ್ಯಾಸ ಅಂದ್ರೆ ಹೆಂಡ ಹೊಳೆ ಬರೀ ಹೊಳೆಯಲ್ಲ, ಹೆಂಡದ ಸಾಗರವೇ ಇವತ್ತಿಗೂ ಹರಿತಾ ಇದೆ. ಸರಿ, ಚುನಾವಣೆಯಲ್ಲಿ ಇಷ್ಟೇನಾ, ಕೇವಲ ಹಣಬಲ ತೋಳುಬಲ ಇದ್ರೆ ಆಗಿಬಿಡುತ್ತಾ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಲ್ಲದೆ ಇವತ್ತಿನ ದಿನದಲ್ಲಿ ನಿಷ್ಠೆಯು ಕೆಲಸಕ್ಕೆ ಬರಲ್ಲ. ಇಲ್ಲಿ ವರ್ಕೌಟ್ ಆಗುತ್ತೆ ಅಂದ್ರೆ ಅದು ಜಾತಿ ಬಲ, ಧರ್ಮದ ಬಲ. ಇದಕ್ಕೂ ಕಟ್ಟುನಿಟ್ಟಾಗಿ ಕತ್ತರಿ ಹಾಕೋಕೆ ಮುಂದಾಗಿದ್ರು. ಒಂದು ವೇಳೆ ಶೇಷನ್ ಇವತ್ತಿದ್ದಿದ್ರೆ ಯಾವುದೇ ರಾಜಕೀಯ ಪಕ್ಷಗಳ ನಾಯಕರ ಬಾಯಲ್ಲಿ ಅಪ್ಪಿತಪ್ಪಿಯೂ ಎಲ್ಲೂ ಧರ್ಮದ ಆಧಾರದ ಮೇಲೆ ಭಾಷಣ ಬರ್ತಿರ್ಲಿಲ್ವೇನೋ. ಶೇಷನ್ ಅವರ ನೇರ ನಿಷ್ಠೂರ ಕ್ರಮಗಳು ಹೇಗಿರ್ತಿದ್ವು ಅಂದ್ರೆ, ಅವರು ಆಯುಕ್ತರಾಗಿದ್ದಾಗ ನಡೆದ ಚುನಾವಣೆಗಳಲ್ಲಿ ಯಾವ ರಾಜಕಾರಣಿಯೂ ನಿರ್ಭೀತಿಯಿಂದ ಚುನಾವಣೆ ಎದುರಿಸಿದ ಉದಾಹರಣೆಯೇ ಇಲ್ಲ ಅನ್ನಬಹುದು. ಅದು ಯಾವ ಮಟ್ಟಕ್ಕಂದ್ರೆ, ಅಂದಿನ ದಿನದಲ್ಲಿ ಎಐಎಡಿಎಂಕೆ ಮುಖ್ಯಸ್ಥೆಯಾಗಿದ್ದ ಜಯಲಲಿತಾ ಶೇಷನ್ ಅವರನ್ನ ಅಹಂಕಾರಿ ಅಂತಾನೂ ಕರೆದಿದ್ರು. ಹೀಗೆ ರಾಜಕೀಯ ಪಕ್ಷಗಳ ತೀವ್ರ ಅತೃಪ್ತಿಯ ನಡುವೆಯೂ ಮಾದರಿ ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತಂದರು. ಅವರು ಚುನಾವಣಾ ಆಯುಕ್ತರಾಗಿ ಅಧಿಕಾರವನ್ನು ವಹಿಸಿಕೊಳ್ಳುವವರೆಗೂ ರಾಜಕೀಯ ಪಕ್ಷಗಳು ಮತದಾರರನ್ನ ಮತಗಟ್ಟೆಗೆ ಕರೆತರುವುದು ಅತಿ ಸಾಮಾನ್ಯವಾಗಿತ್ತು. ಆದರೆ ಮಾದರಿ ನೀತಿ ಸಂಹಿತೆ ಅನ್ನೋದು ಇದೆಯಲ್ಲ, ಅದು ಉಲ್ಲಂಘಿಸುವುದಕ್ಕಾಗಿ ಇರೋದಲ್ಲ, ಅದು ಚಾಚು ತಪ್ಪದೆ ಪಾಲಿಸಬೇಕು ಅಂತ ಅಧಿಕಾರಯುತವಾಗಿ ಗಟ್ಟಿ ಧ್ವನಿಯಲ್ಲಿ ಶೇಷನ್ ಹೇಳಿದರು. ನಕಲಿ ಮತದಾನವನ್ನ ಕಂಪ್ಲೀಟ್ ಆಗಿ ತಡೆಯೋಕೆ ಶ್ರಮಿಸಿದ್ರು. ಸುಧಾರಣೆಯ ಬಗ್ಗೆ ಅವರಲ್ಲಿದ್ದ ಕಿಚ್ಚಿನಿಂದಾಗಿ ರಾಜಕಾರಣಿಗಳ ಆಕ್ರೋಶಕ್ಕೂ ಅವರು ಅಧಿಕಾರದಲ್ಲಿ ಇರೋವರೆಗೂ ಪಾತ್ರರಾಗಿದ್ರು. ಒಂದು ಮಾತಿದೆ, ಅದೇನಂದ್ರೆ ಜನರಿಗೆ ಒಳ್ಳೆ ಜನಪ್ರತಿನಿಧಿ ಸಿಕ್ಕಿದ್ರೆ ಆಗ ಒಳ್ಳೆಯ ಸರ್ಕಾರ ಬರುತ್ತೆ, ಒಳ್ಳೆಯ ಸರ್ಕಾರ ಬಂದ್ರೆ ಉತ್ತಮ ಆಡಳಿತ ಸಾಧ್ಯವಾಗತ್ತೆ ಅಂತ. ಇದುವೇ ಪ್ರಜಾಪ್ರಭುತ್ವದ ಮೂಲ ಆಶಯ. ಹೀಗಾಗ್ಬೇಕಂದ್ರೆ ಸ್ವಚ್ಛ ಮತ್ತು ಪಾರದರ್ಶಕ ಚುನಾವಣೆ ಅಗತ್ಯ. ಇದನ್ನ ಶೇಷನ್ ಅವರು ಚೆನ್ನಾಗಿ ಅರಿತುಕೊಂಡಿದ್ರು. ಇದರಿಂದಲೇ ತಮ್ಮ ಆರು ವರ್ಷದ ಅವಧಿಯಲ್ಲಿ ಚುನಾವಣೆಗೆ ಹೊಸ ಅರ್ಥವನ್ನು ತರಲು ಪ್ರಯತ್ನಿಸಿದರು. ತಾವು ಅಧಿಕಾರದಲ್ಲಿ ದಿನವೂ ಯಾರಿಗೂ ತಲೆಬಾಗದೆ ದಕ್ಷ ಹಾಗೂ ಸ್ವಚ್ಛ ಆಡಳಿತವನ್ನು ನಡೆಸಿದ್ರು. ಆದರೆ ಮುಂದೆ ಅವರು ಅನುಭವಿಸಿದ್ದು ಮಾತ್ರ ಬರೀ ನೋವು, ಬರೀ ಸೋಲು. ರಾಜಕೀಯ ಪಕ್ಷಗಳ ಪಿತೂರಿ ಇವರನ್ನ ಸೋಲು ಹಾಗೂ ನೋವಿನಲ್ಲಿ ಮುಳುಗಿಸಿಬಿಡ್ತು. ಇಲ್ಲಿ ಶೇಷನ್ ಅವರಿಗೆ ಒಂದು ದೊಡ್ಡ ನಂಬಿಕೆ ಇತ್ತು. ಇದರಿಂದ ತಾವು ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ಹೇಗೆ ಅನಿಸ್ತು. ಆದರೆ ಇವರು ಜನರ ಎದುರು ಹೋಗಲಿಲ್ಲ. ಬದಲಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಿದ್ರು. ಆಗ ಕೆ ಆರ್ ನಾರಾಯಣ್ ಅವರ ವಿರುದ್ಧ ಇದೇ ಶೇಷನ್ ಅಖಾಡಕ್ಕಿಳಿದ್ರು. ಆದರೆ ಇದರಿಂದ ಅನುಭವಿಸಿದ್ದು ಅಪಮಾನ. ಯಾಕಂದ್ರೆ ಈ ಚುನಾವಣೆಯಲ್ಲಿ ಇವರು ಸೋತ್ರು. ಇದಕ್ಕಿಂತಲೂ ವಿಪರ್ಯಾಸ ಏನು ಗೊತ್ತಾ? ನಾನು ಚುನಾವಣಾ ಆಯುಕ್ತನಾಗಿ ಸಾಕಷ್ಟು ಸುಧಾರಣೆ ತಂದಿದ್ದೇನೆ, ಇದನ್ನ ಜನರು ಮೆಚ್ಚಿಕೊಳ್ತಾರೆ, ತಮಗೆ ವೋಟ್ ನೀಡಿ ಗೆಲ್ಲಿಸ್ತಾರೆ ಅಂತ ನಂಬಿದ್ರು. ಅದರಂತೆ ಏನ್ ಮಾಡಿದ್ರು? ತಾವು ಪ್ರಬಲವಾಗಿ ವಿರೋಧಿಸಿ ಚುನಾವಣೆಯ ಅಕ್ರಮಕ್ಕೆ ಪೆಟ್ಟು ನೀಡಿ ಘಾಸಿಗೊಳಿಸಿದ ಕಾಂಗ್ರೆಸ್ ಪಕ್ಷದಲ್ಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಗಾಂಧಿನಗರದಿಂದ ಚುನಾವಣೆಗೆ ನಿಂತರು. ಅಂದು ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದವರು ಲಾಲ್ ಕೃಷ್ಣ ಅಡ್ವಾಣಿ. ಆದರೆ ಮತದಾರರು ಯಾಕೋ ಕೈ ಹಿಡಿಯಲಿಲ್ಲ.
ಇದರಿಂದ ಅವರು ಸೋಲನುಭವಿಸಬೇಕಾಗಿ ಬಂತು. ಇದು ಇವರಿಗೆ ಎರಡನೇ ಪೆಟ್ಟು ಕೊಡ್ತು. ಇದಕ್ಕೆ ಕಾರಣ ಕೂಡ ಇದೆ. ಅದೇನಂದ್ರೆ, ಶೇಷನ್ ಆ ಮಾತನ್ನ ಯಾವಾಗಲೂ ಹೇಳ್ತಿದ್ರು, ಬಹುತೇಕ ಭಾರತೀಯರು ಅನಕ್ಷರಸ್ಥರು. ಅವರು ಮತ ಹಾಕುವ ಯಂತ್ರದ ಎದುರಿಗೆ ಹೋಗಿ ನಿಂತಾಗ್ಲೂ ತಾವು ಯಾರಿಗೆ ವೋಟ್ ಹಾಕಬೇಕು ಅಂತ ಗೊತ್ತಾಗದೇ ಇದ್ದವರೂ ಇದ್ದಾರೆ. ಅವರಲ್ಲಿ ಜಾಗೃತಿ ಮೂಡಿಸೋದು ಅಗತ್ಯ ಅಂತಿದ್ರು. ನಿಜ ಹೇಳಬೇಕಂದ್ರೆ ಶೇಷನ್ ಎಲೆಕ್ಷನ್ಗೆ ನಿಂತಾಗ ಆ ಕ್ಷೇತ್ರದ ಜನರಿಗೆ ಇದೇ ಅನಿಸಿರಬೇಕು. ಇದರಿಂದಲೇ ಆವತ್ತು ಶೇಷನ್ ಸೋತು ಹೋದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಜೀವ್ ಗಾಂಧಿ ಆಡಳಿತದಲ್ಲಿ ರಕ್ಷಣಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದರು. ಚುನಾವಣಾ ಆಯುಕ್ತರಾಗಿ ಸೇರುವ ಮೊದಲು ಸಂಪುಟ ಕಾರ್ಯದರ್ಶಿಯಾಗಿ ಮಹತ್ವದ ಜವಾಬ್ದಾರಿಯನ್ನು ವಹಿಸಿದರು. ಏಷ್ಯಾದ ನೊಬೆಲ್ ಎಂದೇ ಖ್ಯಾತಿ ಪಡೆದಿರುವ ರಾಮೋನ್ ಮ್ಯಾಗ್ಸೆಸೆ ಪ್ರಶಸ್ತಿಗೆ ಅವರು ಭಾಜನರಾಗಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಮೆಚ್ಚಿಸಿ ಕೆಲಸ ಮಾಡುವುದು ಅಂದ್ರೆ ಅದು ಕಷ್ಟದ ಕೆಲಸ. ಆದರೂ ಶೇಷನ್ ಅವರು ತಮ್ಮ ನಿಲುವಿಗೆ ಬದ್ಧರಾಗಿ ಚುನಾವಣೆಯಲ್ಲಿ ಹಲವಾರು ಸುಧಾರಣೆಗಳನ್ನು ತಂದರು. ಇದರಿಂದಲೇ ಇವತ್ತು ದೇಶದಲ್ಲಿ ಶೇಕಡ ಎಪ್ಪತ್ತರಷ್ಟು ಭಾಗವಾದರೂ ಮುಕ್ತ ಹಾಗೂ ನ್ಯಾಯಸಮ್ಮತವಾದ ಮತದಾನ ನಡೀತಿದೆ. ಇದರಿಂದಲೇ ಪ್ರತಿ ಚುನಾವಣೆ ಬಂದಾಗಲೆಲ್ಲ ಶೇಷನ್ ಅವರು ನೆನಪಾಗ್ತಾರೆ. ಹಾಗೆ ಚುನಾವಣಾ ಅಕ್ರಮಗಳು ಅಂದಾಗಲೂ ಇವರು ಕಣ್ಣ ಮುಂದೆ ಬರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.